Hi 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 friends. ಏನಪ್ಪ ಇವಳು ಬರೀ ಊರಿಗೆ ಹೋಗೋದು, ಬೈಕಲ್ಲಿ ಹೋಗೋದೇ ವಿಡಿಯೋ ತೋರಿಸ್ತಾನೆ ಇರ್ತಾಳಂತ ಅಂದ್ಕೋಬೇಡಿ. ಯಾಕಂದರೆ ಇದು ಶ್ರಾವಣ ಮಾಸದಲ್ಲಿ ನಾನು ಒಂದು ತಿಂಗಳು ಪೂರ್ತಿ ಅಲ್ಲಿಗೆ ಇಲ್ಲಿಗೆ ಓಡಾಡೋದೇ ಆಗಿತ್ತು. ಹಾಗಾಗಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಲ್ವ, ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ. ಹಾಗಾಗಿ ಅದೇ ವಿಡಿಯೋ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸು. ಇದು ಶುಕ್ರವಾರ, ಶುಕ್ರವಾರ ಲಾಸ್ಟ್ ಶುಕ್ರವಾರ ವೈಭವ ಲಕ್ಷ್ಮಿ ಪೂಜೆ ಇದು. ನಮ್ಮ ಮನೆಯವರ ಸೋದರ ಮಾವನ ಮಗಳ ಮನೆಗೆ ಬಂದಿದ್ದೀವಿ. ಅವ್ರ ಮನೇಲಿ ಇವತ್ತು ಪೂಜೆ ಇಟ್ಕೊಂಡಿದ್ರು. ತುಂಬ ದಿನಗಳಾದಮೇಲೆ, ತುಂಬ ದಿನ ಅಲ್ಲ ವರ್ಷಗಳಾದಮೇಲೆ ಅವ್ರ ಮನೆಗೆ ಹೋಗಿರೋದು. ತುಂಬಾ ಕರೀತಾಯಿದ್ರು, ಹೋಗೋಕ್ಕೆ ಆಗಿರಲಿಲ್ಲ. ಈ ಸರಿ ಹೋಗೋಣ ಅಂತ ನಮ್ಮ ಮನೆಯವ್ರಂದರು, ಹೋಗಿದ್ದೀವಿ. ನೋಡ್ಬೋದು ಅವ್ರ ಮನೆ ಹತ್ತಿರ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಳ್ಳಿ ಇದು. ಹೂವು ನೋಡಿ, ಡೇರೆ ಹೂವು ಎಷ್ಟು ಚೆನ್ನಾಗಿದ್ದಾವೆ, ಚೆನ್ನಾಗಿತ್ತು. ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ನಮಗೆ ಕೇಳ್ತೀರಾ ವಿಡಿಯೋ ಮಾಡ್ಕೊಳ್ಳೋಕ್ಕೆ, ಏನು ಒಳ್ಳೊಳ್ಳೆ ವಿಷಯ ಸಿಗುತ್ತೆ ಅಲ್ಲೆಲ್ಲ ಹುಡುಕ್ತಾನೆ ಇರುತ್ತೆ ವಿಡಿಯೋ ಮಾಡೋದಕ್ಕೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವು ಹೋದಾಗ ಕರಿಗಡುಬು ಎಲ್ಲ ಮಾಡ್ತಿದ್ರು, ನಾನು ಸ್ವಲ್ಪ ಮಾಡಿದೆ ಹೋಗಿ. ಆಮೇಲೆ ಪೂಜೆಗೆ ಕಂಕಣ, ಹೂವಿನ ಮಾಲೆ ಅವನ್ನೆಲ್ಲ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಎಲ್ಲರೂ ಮಾಡ್ತಾಯಿದ್ದಾರೆ. ಹಳ್ಳಿಗಳಲ್ಲಿ ಚೆನ್ನಾಗಿರುತ್ತೆ, ಏನೋ ಒಂದು ಕಾರ್ಯಕ್ರಮ ಮಾಡಿದರೆ ಅಕ್ಕಪಕ್ಕದವರೆಲ್ಲ ಬಂದು ಸೇರಿಕೊಂಡು ಮಾಡ್ತಾರೆ. ನಾವು ಸಿಟಿಯಲ್ಲಿ ಒಬ್ಬೊಬ್ಬರೇ ಮಾಡ್ಕೊಳ್ಳೋದಾಗುತ್ತೆ, ಯಾರೂ ಬರೋದೇ ಇಲ್ಲ. ಅದಕ್ಕೆ ನಾವು ಹೋದರೆ ಅವರು ಬರ್ತಾರಲ್ವ, ಏನೇ ಒಂದು ಕಾರ್ಯಕ್ರಮ ಇದ್ದರೂ. ಹಾಗಾಗಿ ನಾವು ಬಂದ್ವಿ. ನಾವು ಹೋದರೆ ಅವರು ಬರ್ತಾರೆ, ನಮ್ಮ ಮನೇಲಿ ಏನಾರು ಕಾರ್ಯಕ್ರಮ ಇದ್ದರೆ. ಹಾಗಾಗಿ ಬಂದಿದ್ದೇವೆ. ನೋಡ್ಬೋದು ಫ್ರೆಂಡ್ಸ್, ಇದು ಸಂಜೆ ವೈಭವ ಲಕ್ಷ್ಮಿ ಪೂಜೆ ಸಂಜೆ ಮಾಡಿದ್ದಾರೆ. ನಮ್ಮ ಚಿಕ್ಕಮ್ಮರು ಬಂದಿದ್ದರು.
ಒಂದಿನ ಬರ್ತಾನ, ನೀ ಹೋಗ್ಬೇಕ. ಅವ್ನು ಕರ್ಕೊಂಡು ಹೋಗ್ತಾನೆ ಅಂತ ನೀನ ಒಂದ್ ಕೇಳು ಮತ್ತ.
ಮತ್ತು ಇವತ್ತು ಅವರು ಪಡ್ಲಿಗಿ ಗೋಪಾಳ ಅಂತಾರಲ್ವ, ದೇವ್ರು ತುಂಬಿಸೋದು ಇಟ್ಕೊಂಡಿದ್ದಾರೆ. ಶ್ರಾವಣದಲ್ಲೇ ಮಾಡ್ತಾರೆ ಜಾಸ್ತಿ. ಹಾಗಾಗಿ ಈಗ ಪೂಜೆ ಎಲ್ಲ ಮಾಡಿದರು, ವೈಭವ ಲಕ್ಷ್ಮಿ ಪೂಜೆನ ನಾವು ಎಲ್ಲರೂ ಸೇರಿಕೊಂಡು ಮಾಡಿದ್ವಿ. ಹಾಗೆ ಉಡಿ ತುಂಬ್ತಾ ಇದ್ದರು. ನೋಡಿ ಪೂಜೆ ಹೇಗಾಗಿದೆ ಅಂತ. ನಾನು ಎಲ್ಲರನ್ನೂ ವಿಡಿಯೋ ಮಾಡ್ಕೊಳ್ಳೋಣ ಅಂದೆ. ನಿಮಗೆ ಗೊತ್ತಲ್ವ, ನಾನು ಹೊರಗಡೆ ಹೋದಾಗ ಜಾಸ್ತಿ ಎಲ್ಲೂ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ನನಗೆ ಒಂಥರ ಮುಜುಗರ ಅನಿಸುತ್ತೆ. ಹಳ್ಳಿ ಕಡೆಯಲ್ಲಿ ಏನೋ ಒಂಥರ ನೋಡ್ತಾರೆ ನಮ್ಮ ಮನೆಗೆ. ಹಾಗಾಗಿ ನಾನು ಅವ್ರಿಗಿಂತ ಮೊದಲನೇ ನಾಚಿಕೆ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸಂಜೆ ಪೂಜೆ ಆಯಿತು. ಇವಾಗ ಇನ್ನು ದೇವ್ರು ತುಂಬಿಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ದೊಡ್ಡ ಗಂಗಳ ತಗೊಂಡ್ ರಾಗಿ ತಿಕ್ಕೊಟ್ಟು.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಪಡ್ಲಿಗಿ ಮತ್ತು ಗೋಪಾಳ ಅಂತ ಹೇಳ್ತಾರೆ. ಎಲ್ಲ ಹಳ್ಳಿಗಳಲ್ಲಿ ಮಾಡ್ತಾರೆ ದೇವರ ತುಂಬಿಸೋದು, ಮನೆ ದೇವರನ್ನು ತುಂಬಿಸೋದು ಅಂತ. ಶ್ರಾವಣದಲ್ಲಿ ಜಾಸ್ತಿ ಮಾಡ್ತಾರೆ ನಮ್ಮ ಕಡೆಗೆ. ಎಷ್ಟು ಚೆನ್ನಾಗಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಇಲ್ಲಿದ್ದಾರಲ್ವ, ಇವರೇ ನಮ್ಮ ಮನೆಯವರ ಸೋದರ ಮಾವನ ಮಗಳು. ಇವ್ರ ಮನೆಗೆ ಬಂದಿದ್ದೀವಿ. ಇವ್ರಿಗಿಬ್ಬರು ಮಕ್ಕಳಿದ್ದಾರೆ. ಒಬ್ಬಳು ನವೋದಯದಲ್ಲಿ ಸೆಕೆಂಡ್ ಪಿ ಯು ಓದ್ತಿದ್ದಾಳೆ, ಒಬ್ಬನು ಇಂಜಿನಿಯರಿಂಗ್ ಮಾಡ್ತಿದ್ದಾನೆ ಮಗ. ತುಂಬ ದಿನ ಆಗಿತ್ತು ಇವ್ರ ಊರಿಗೆ ಬಂದೇ ಇರಲಿಲ್ಲ, ಹಾಗಾಗಿ ತುಂಬ ಫೋನ್ ಮಾಡಿ ಕರೀತಿದ್ರು, ಹಾಗಾಗಿ ಬಂದ್ವಿ. ಇದು ನೆಕ್ಸ್ಟು ಮಾರ್ನಿಂಗು ಫ್ರೆಂಡ್ಸ್, ಮಾರ್ನಿಂಗ್ ಅಂದರೆ ಸ್ವಲ್ಪ ಮಧ್ಯಾಹ್ನ ಟೈಮ್ ಅಂತಲೇ ಹೇಳ್ಬೋದು. ಅವತ್ತು ಎಲ್ಲ ದೇವರ ಸಾಮಾನೆಲ್ಲ ತೆಗೆದಿಟ್ವಿ. ಸಾಟರ್ಡೆ ಅಂದರೆ ಶನಿವಾರ, ಲಾಸ್ಟು ಶನಿವಾರ, ಕಡೆ ಶ್ರಾವಣದ ಶನಿವಾರ ಎಲ್ಲರೂ ರೆಡಿಯಾಗಿ ಹನುಮಪ್ಪನ ಗುಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಲಾಸ್ಟ್ ಅಂದರೆ ಕೊನೆ ವಾರ ಅನ್ನಪ್ರಸಾದ ಎಲ್ಲ ಇರುತ್ತೆ, ಹಾಗಾಗಿ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ನಾನು, ನನ್ನ ಪಕ್ಕ ಇರೋರು ನಮ್ಮ ಮನೆಯವರ ಸೋದರ ಮಾವನ ಸೊಸೆ, ಮತ್ತು ಇವರು ನಮ್ಮ ಚಿಕ್ಕಮ್ಮ ಇದ್ದಾರಲ್ವ, ನಮ್ಮ ಮನೆಯವ್ರ ಅಕ್ಕನ ವಾರ್ಗಿತ್ತಿ, ಮತ್ತು ನಮ್ಮ ಚಿಕ್ಕಮ್ಮ ಹಿಂದೆ ಇರೋರು ಗುತ್ತೆಮ್ಮ, ಅಂದರೆ ನಮ್ಮ ನಮ್ಮ ಮನೆಯವರ ಸೋದರ ಮಾವನ ಮಗಳು. ಎಲ್ಲರೂ ರೆಡಿಯಾಗಿದ್ವಿ, ಹಾಗೆ ಫೋಟೋ ತಕ್ಕೊಂಡ್ವಿ. ಇಲ್ಲೇ ಮನೆ ಹತ್ರನೇ ಇರೋದು ದೇವಸ್ಥಾನ, ಹಾಗಾಗಿ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಅಲ್ಲಿ ಎಷ್ಟು ವಿಡಿಯೋ ಮಾಡ್ತೀನಿ ಅಂತ. ಈ ಊರಿನ ಆಂಜನೇಯ ನೋಡಿದು ಹನುಮಪ್ಪ. ಶ್ರಾವಣದ ಕೊನೆಯ ವಾರ ಅಲ್ವಾ, ಹಾಗಾಗಿ ತುಂಬಾ ಗ್ರ್ಯಾಂಡಾಗಿ ಪೂಜೆ ಎಲ್ಲ ಮಾಡ್ತಾರೆ. ಅನ್ನ ಪ್ರಸಾದ ಇರುತ್ತೆ. ಊರ ಜನರೆಲ್ಲ ಪಟ್ಟಿ ಹಾಕಿ ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ. ಕೈ ಮುಗಿದು ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಜಾಗ ಅಷ್ಟೊಂದು ಇರೋದಿಲ್ಲ, ಸ್ವಲ್ಪ ಗಲಾಟೆ ಇರುತ್ತೆ. ಇಲ್ಲಿ ಪ್ರಸಾದ ಬೇರೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಗಲಾಟೆ ಇತ್ತು. ನೋಡ್ಬೋದು ಫ್ರೆಂಡ್ಸ್, ಊಟಕ್ಕೆ ಇದಿಷ್ಟು ಮಾಡಿಸಿದ್ರು. ಆಮೇಲೆ ಅನ್ನ ಸಾಂಬಾರು ಕೂಡ ಇತ್ತು.
ಎಲ್ಲರೂ ಫೋನಲ್ಲಿ ಬ್ಯುಸಿ.
ಊಟ ಮಾಡಿ ಬಂದ್ವಿ. ನೋಡ್ಬೋದು ಎಲ್ಲರೂ ಇವತ್ತು <laughs> ಒಟ್ಟಿಗೆ ಸೇರಿದ್ದೀವಿ. ಆದರೂ ಕೂಡ ಎಲ್ಲರ ಕೈಯಲ್ಲೂ ಮೊಬೈಲ್ ಇದ್ದೇ ಇರುತ್ತೆ. ಎಲ್ಲರೂ ಫೋನಲ್ಲಿ ಬ್ಯುಸಿ ಇರ್ತಾರೆ ನೋಡಿ.
ಇಂಥ ಕಾರ್ಯಕ್ರಮಗಳಲ್ಲೇ ನಾವೆಲ್ಲರೂ ಸೇರೋದು. ಅದರಲ್ಲೂ ಇಷ್ಟು ಫ್ರೀಯಾಗಿ ಇರೋದು ಅಂದರೆ ಮನೆಗಳಲ್ಲಿ ಫಂಕ್ಷನ್ ಇದ್ದಾಗ ಹೋದಾಗಲೇ. ಒಂದಿನ ಉಳ್ಕೊಂಡಾಗ ಎಲ್ಲರ ಜೊತೆಗೂ ಮಾತಾಡಿ ಏನೋ ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ಹಾಗಾಗಿ ಅವಾಗಿವಾಗ ನಾವು ಸಂಬಂಧಿಕರ ಮನೆಗೆ ಹೋಗಬೇಕು ಅಂತಾರಲ್ಲ, ಸುಳ್ಳಲ್ಲ. ನಮ್ಮದು ಇದ್ದೇ ಇರುತ್ತೆ ಜೀವನ ಅಲ್ವಾ, ಆ ದಿನ ನಮ್ಮ ಕೆಲಸ ಕಾರ್ಯಗಳು ಇದ್ದೇ ಇರುತ್ತೆ. ಅಂಥದ್ರಲ್ಲೂ ನಡುವೆ ಈ ಥರ ಹೋಗಿ ಬಂದು ಮಾಡಿದರೆ ನಮ್ಮ ಮನಸ್ಸಿಗೂ ಒಂದು ಸ್ವಲ್ಪ ನೆಮ್ಮದಿ ಅನ್ನೋದಿರುತ್ತೆ. ಅದಕ್ಕೆ ಹೇಳ್ತಾರೆ ಬಂಧು ಬಳಗ ಅಂತ. ಅಂದರೆ ಒಂದು ದಿನ ಎರಡು ದಿನ ಹೋಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಹೋಗೋಕ್ಕಾಗಲ್ಲ, ಏನಾದರೂ ಒಂದು ಕಾರ್ಯಕ್ರಮ ಇದ್ದಾಗಲೇ ಹೋಗೋದು. ಎಲ್ಲರೂ ಇವಾಗ ಅವರ ಕೆಲಸಗಳ ನಡುವೆ ಎಲ್ಲಿಗೂ ಹೋಗೋಕ್ಕಾಗಲ್ಲ, ಏನೋ ಸ್ವಲ್ಪ ಟೈಮ್ ಮಾಡ್ಕೊಂಡು ಹೋಗಬೇಕು ಒಂದು ದಿನದ ಮಟ್ಟಿಗಾದರೂ. ಹಾಗೆ ಇದು ಬೆಳಗ್ಗೆ ಇಲ್ಲಿ ಗೌರಿ ಗಿಡ ಇದ್ವು. ಈ ಸೀಸನ್ನಲ್ಲಿ ತುಂಬಾ ಹೂವು, ಇದು ಗೌರಿ ಹೂ ಬಿಡೋ ಸೀಸನ್ನು, ಗಣೇಶ ಗೌರಿ ಹಬ್ಬ ಟೈಮಲ್ಲಿ. ಇದು ಚೆನ್ನಾಗಿದೆ ನೋಡಿ ಕಲರು. ಬೆಳಗ್ಗೆ ತೋರಿಸಿದ ಮಂಡಕ್ಕಿ ಮಾಡ್ತಾಯಿದ್ದಾರೆ. ನಾವು ಟಿಫನ್ ತಿಂದು ಮತ್ತೆ ಇವತ್ತು ಅದೇ ನಮ್ಮ ಮನೆಯವರ ಮಾವರ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಹತ್ತಿರದಲ್ಲೇ ಇದೆ, ಹಾಗಾಗಿ ಹಂಗೆ ನೋಡ್ಕೊಂಡು ಹೋಗೋಣ ಅಂದರು. ಅವ್ರ ಮನೆ ಹತ್ತಿರ ಬಂದಿದ್ದೇವೆ. ಇಲ್ಲಿ ಇದು ನಮ್ಮ ಅತ್ತೆ ಆಗಬೇಕು ಇವರು, ಅಂದರೆ ನಮ್ಮ ಅಜ್ಜ ಇವರ ಅಪ್ಪ ಅಣ್ಣ ತಮ್ಮ, ಅತ್ತೆ ಆಗಬೇಕು ನಮಗೆ ರಿಲೇಟಿವ್ ರಿಲೇಟಿವ್ ಇವರು. ಅಲ್ಲಿ ಕೂತಿದ್ದಾರಲ್ವ ಅಜ್ಜ, ನಮ್ಮ ಮನೆಯವರ ಸೋದರ ಮಾವ, ನಮ್ಮ ಅತ್ತೆ ತಮ್ಮ. ಇವರು ನಮ್ಮ ಅತ್ತೆ ಟೀಚರ್, ಇವರು ಕನ್ನಡ ಶಾಲೆ ಟೀಚರು. ಈಗ ಅವರು ಹ್ಯಾಂಡಿಕ್ಯಾಪ್ಟು, ಈಗ ಆಗಲ್ಲ ಅಂತ ಅವ್ರ ಮಗಳು ಬಿ ಎಡ್ ಮಾಡಿದ್ದಾರೆ. ಹಾಗಾಗಿ ಇವ್ರ ಪರವಾಗಿ ಅವರು ಟೀಚಿಂಗ್ ಹೋಗ್ತಿದ್ದಾರೆ ಇಲ್ಲೇ ಹತ್ತಿರದಲ್ಲಿ. ನಾವು ಮದುವೆ ಆಗಿದ್ದು ಕೂಡ ರಿಲೇಟಿವಲ್ಲೇ, ಬಟ್ ಗೊತ್ತಿರಲಿಲ್ಲ ಮೊದಲು ಹೀಗೆಲ್ಲ ಸಂಬಂಧ ಇದೆ ಅಂತ. ಹಾಗೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ರಾಯಿತು ಅಂತ ಬಂದ್ವಿ. ನಮ್ಮ ಮನೆಯವರ ಸೋದರತ್ತೆ ಸೋದರ ಮಾವನ ನೋಡಿಕೊಂಡು ಅವ್ರ ಮನೆ ಸ್ವಲ್ಪ ಹೋಮ ಎಲ್ಲ ಮಾಡಿಸಿದ್ರು, ಅವಾಗ ಬರೋಕ್ಕಾಗಲಿಲ್ಲ ನಮಗೆ. ಹಾಗೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಬಟ್ ಅಲ್ಲಿ ವಿಡಿಯೋನೇ ಮಾಡಲಿಲ್ಲ ನಾನು, ಮಾಡ್ಕೊಳ್ಳೋಣ ಅಂದೆ, ಹಾಗೆ ಹೋಗಿ ಬಂದ್ವೆಲ್ಲ, ಮಾಡೋಕ್ಕಾಗಲಿಲ್ಲ. ಇವತ್ತು ಭಾನುವಾರ, ಭಾನುವಾರ ನಾವು ರಿಟರ್ನ್ ಮತ್ತು ಬ್ಯಾಡಗಿಗೆ ಬರ್ತಾ ಇದ್ದೀವಿ. ನೋಡ್ಬೋದು ಹೊಳೆ, ಇದು ನದಿ ತುಂಬ ಹರಿತಾ ಇದ್ದಾವೆ. ಎಲ್ಲಿ ನೋಡಿದ್ರೂ ನೀರು ಹಸಿರು. ಏನು ಹೇಳೋದು ಅಂದರೆ, ಒಂದು ದಿನ ಆದ್ರೂ ನಾವು ಸಂಬಂಧಗಳ ಮಧ್ಯೆ ಬೆರಿಬೇಕು ಅನ್ ಬೆರ್ತಾಗಲೇ ಸಂಬಂಧಗಳ ಬೆಲೆ ಗೊತ್ತಾಗೋದು. ಏನೋ ಖುಷಿ ಆಯಿತು ಎಲ್ಲರನ್ನೂ ಮಾತಾಡಿಸಿ. ನಾವು ಪದೇ ಪದೇ ಎಲ್ಲೂ ಹೋಗಲ್ಲ, ವರ್ಷದಲ್ಲಿ ಒಂದು ಸರಿನೋ ಎರಡು ಸಲಿನೋ ಈ ಥರ ನಾವು ಹೋಗಿ ಬರೋದು ಇರುತ್ತೆ. ನಮ್ಮ ತವ್ರ ಮನೆ, ಗಂಡನ ಮನೆ ಇವೆಲ್ಲ ಇರುತ್ತೆ. ಅದನ್ನು ಬಿಟ್ಟು ಬೇರೆ ಸಂಬಂಧಗಳು ಇರ್ತಾವಲ್ಲ, ಅವುಗಳಿಗೂ ಹೋಗಿ ಬರಬೇಕು. ಅದು ಹಳೆಯ ಸಂಬಂಧಗಳನ್ನು ಮರೆಯೋಕ್ಕಾಗಲ್ಲ. ಹೋದಾಗ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಫ್ರೆಂಡ್ಸ್.
ಅಪರೂಪಕ್ಕೆ ಸಿಗ್ತಿರ್ತೀವಿ, ಎಲ್ಲರೂ ಸೇರಿ ಮಾತಾಡೋದು, ಕತೆ ಆಡೋದು ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಈ ಊರಿಗೆ ಹೋಗಿ ಬಂದು. ನಾವೇನೋ ಪೂಜೆ ಇತ್ತು, ಪೂಜೆ ಮಾಡ್ಕೊಂಡು ಬಂದ್ವಿ ಅಂತ ಇರ್ತಿದ್ವಿ. ಅಲ್ಲಿ ಒಂದು ದಿನ ಉಳ್ಕೊಂಡಿದ್ವಲ್ವ, ಅದೇ ಖುಷಿ ಕೊಡೋದು. ಓಕೆ ಫ್ರೆಂಡ್ಸು, ಏನೋ ನನ್ನ ಒಂದು ವಿಚಾರನ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching. Please subscribe ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Thank you friends, thank you very much.